ನಾನು ಇನ್ಫ್ಯಾಕ್ಟ್ ಬಿಜೆಪಿ ವಕ್ತಾರರನ್ನ ಕೇಳೋಣ ಅಂತಿದ್ದೆ, ಬಟ್ ನೀವು ನಿಯಮಗಳ ಬಗ್ಗೆ ಮಾತನಾಡಿದ್ರಿ, ಹಾಗಾಗಿ ಬ್ಯಾಲೆನ್ಸ್ಡ್ ಒಪಿನಿಯನ್ಗೋಸ್ಕರ ಶಂಕರ್ ಶೆಟ್ಟಿ ಸರ್ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಮಾಡೋರೆ.
ಸದನದ ನಿಯಮವನ್ನ ಮೀರಿ ಬಂಧನ ಆಗಿದೆ, ಸಭಾಪತಿಗಳು ಕೊಟ್ಟ ತೀರ್ಪಿನ ನಂತರವೂ ಕೂಡ ಅದಕ್ಕೆ ವ್ಯತಿರಿಕ್ತವಾಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಬ್ಬ ಜನಪ್ರತಿನಿಧಿಯನ್ನ ಬೇಕು ಅಂತಲೇ ತಿರುಗಿಸಿದ್ದಾರೆ, ಜನಪ್ರತಿನಿಧಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸದಲೇ ಬೇಕು ಅಂತ ಕಾಲಹರಣ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಕಾನೂನನ್ನ ದುರ್ಬಳಕೆ ಮಾಡಿಕೊಂಡಿರೋದಕ್ಕೆ ಸಾಕ್ಷ್ಯ ಬಿಜೆಪಿಯ ವಾದ.
ಈಗ ಈ ವಿಷಯ ಬಗ್ಗೆ ಒಂದೇ ಒಂದು ನಾನು ಸ್ವಲ್ಪ ಡೈವರ್ಟ್ ಆಗ್ತದೆ, ಯಾಕಂದ್ರೆ ಇವತ್ತು ದೇಶದಲ್ಲಿ ಏನೋ ಒಂದು ಭಾಗವತರ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಮೋಹನ್ ಭಾಗವತ್ ಅವರು.
ಹ್ಮ್
ಗೊತ್ತು, ಇಡೀ ಬಹುಶಃ ಅದೇ ದೊಡ್ಡ ಇಶ್ಯೂ ಆಗಿದೆ ಪಾರ್ಲಿಮೆಂಟ್ ಎಲ್ಲ.
ಹ್ಮ್
ಭಾಗವತರ ಏನಿದೆ, ಮೋಹನ್ ಭಾಗವತ್ ಬಹುಶಃ ಕಟ್ಟ ಹಿಂದುತ್ವ ಏನು ಮಾಡಿದ್ರು. RSS number 1 ಏನಂದ್ರೆ ಈ ದೇಶದಲ್ಲಿ ಮುಂದೆ ಬರಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಿಗರಾಗಿರ್ಬೇಕು. ಮತ್ತೆ ಎರಡನೇ ಪಾಯಿಂಟ್ ಹೇಳ್ತಾರೆ, ಕೆಲವರು ಹಿಂದುತ್ವ ಆಸೆ ಮತ್ತೆ ತಾನೇ ಲೀಡರ್ ಆಗಬೇಕಂತ ಬಯಸ್ಕೊಂಡು ಹೋಗ್ತಾರೆ, ಅದು ತಪ್ಪು.
ಹ್ಮ್
ಮೂರನೇದು ಹೇಳ್ತಾರೆ, ರಾಮ್ ಟೆಂಪಲ್ ಅಂತ ಇಶ್ಯೂವನ್ನು ಇನ್ನು ಮುಂದೆ ಎಂದೆಂದಿಗೂ ತೆಗಿಬಾರ್ದು ಅಂತ ಹೇಳ್ತಾರೆ. ಸಿ we wanted, ನಾವು ಎಲ್ಲರೂ ನೇಷನ್ ಆಗಿ ಯುನೈಟ್ ಆಗ್ಲಿಕ್ಕೆ ಅಂತ ಅತ್ಯುತ್ತಮವಾದ ಅಡ್ವೈಸ್ ಅನ್ನು ಇದುವರೆಗೆ ಯಾರೂ ಕೊಟ್ಟಿಲ್ಲ, ಹಿಂದೊಮ್ಮೆ ಅವರು ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಬಹುಶಃ ಅದನ್ನು ಇವತ್ತು ರಿಪೀಟ್ ಮತ್ತೊಮ್ಮೆ ಜನಗಳಿಗಂತೆ ದೇಶದಲ್ಲಿ ಈ ರೀತಿ ಒಗ್ಗಟ್ಟಿ ಒಬ್ಬರೊಬ್ಬರನ್ನು ದ್ವೇಷಿಸಬಾರ್ದು, ಒಬ್ಬರೊಬ್ಬರನ್ನು ಪ್ರೀತಿಸಬೇಕು. ಇನ್ನು ಅದನ್ನು ನಾನು ಮೆಸೇಜ್ ಫಸ್ಟ್ ಅಲ್ಲಿ ಶುರು ಮಾಡಿ ನೀವು ಕೊಟ್ಟು ಹೋಗ್ತಾರೆ.
ಹ್ಮ್
ಈಗ ನಿನ್ನೆಯಿಂದ ಈ ನಡುವೆ ಉಂಟು ಈ ct ravi ಅವರ ಬಂಧನದ ಬಗ್ಗೆ. ಆ ಸದನದಲ್ಲಿ ಏನಾಗಿದೆ ಅಂತ ಸಭಾಪತಿ ಅವರು ಹೇಳಿದ್ದಾರೆ, ಸಭಾದಲ್ಲಿ ನನಗೆ ಯಾವುದೇ ಒಂದು ಪ್ರೂಫ್ ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ಸಿಕ್ಕಿಲ್ಲ. ಹ್ಮ್
ಬಟ್ ನಿನ್ನೆ ಕೆಲವು ನಾನು ಯಾವುದೋ ಒಂದು TV channel ನೋಡಿದೆ, ಅದರಲ್ಲಿ ಆ ಕ್ಲಿಪ್ಪಿಂಗ್ಸ್ ಬರ್ತಾ ಉಂಟು ಆ್ಯಕ್ಚುಲಿ. ಆ ಅಶ್ಲೀಲ ಪದ ಯೂಸ್ ಆದ ಅದು ಹುಟ್ಟು ಅರ್ಥ ಆಯ್ತಲ್ಲ, ಅದು ನಿಮಗೂ ಗೊತ್ತಿರ್ಬೋದು ಅಥವಾ ಕೆಲವು ಇದ್ರಲ್ಲಿ ಬಂದಿತ್ತು, ಈ ಚಾನಲ್ ಬಂದಿದೆ, ಅದನ್ನ ನೋಡಿ, ಈ ಚಾನಲ್ ನೋಡಿ ಬಂದ ಮತ್ತೆ ವಾಟ್ಸಪ್ಪಲ್ಲಿ ಹರಿದಾಡ್ತಾ ಉಂಟು, ಅರ್ಥ ಆಯ್ತಲ್ಲ ಅದು.
ಈ ಚಾನಲಲ್ಲೂ ಬಂದಿದೆ.
ಸೊ ಅಶ್ಲೀಲ ಪದ ಅದನ್ನೇನಾದರೂ ಮ್ಯಾನುಫ್ಯಾಕ್ಚರ್ ಏನಾದರೂ ಈಗ ಏನೋ ವಿಡಿಯೋಗಳನ್ನು ಏನೋ ಬದಲಾಯಿಸಲಿಕ್ಕೆಲ್ಲ ಆಗ್ತಲ್ಲ, ಆ ರೀತಿ ಬದಲಾಗಿದೆ ಮೀಡಿಯಾ ಪ್ರಕಾರ. ಮತ್ತೆ CM ಹೋದವರು number 1 person of the state, ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಂದರೆ ಅವರು ಬಂಧನವು ವಿಡಿಯೋ ಮತ್ತು ಆಡಿಯೋ ಆಧಾರದ ಮೇಲೆ ಆಗಿದೆ, ಇದೇ ಸಾಕ್ಷಿ.
ಹ್ಮ್
ಇದನ್ನು ಆಡಿಯೋ CM ಹೇಳಿದ್ದು, ಟಾಮ್ ಡಿಕ್ಕಿ ಹೇಳಿ ಅಥವಾ ಬೇರೆ ಪಾರ್ಟಿ ಲೀಡರ್ ಏನಾದರೂ ಹೇಳ್ತಾರೆ, CM ಆದವರು ನಮ್ಮನ್ನೆಲ್ಲ ಆಳುವವರು ಅವ್ರು ಹೇಳಿದ್ದಾರೆ ಅವರ ಬಂಧನವು ವಿಡಿಯೋ ಮತ್ತು ಆಡಿಯೋ ಆಧಾರದ ಮೇಲೆ ಆಗಿದೆ ಅಂತ. ಸೊ ಅದನ್ನು ನಾವು ತಿರಸ್ಕರಿಸುವಾಗಿಲ್ಲ, ಒಬ್ಬ CM ಆದಂತ is control in state and ಆಯ್ತಾ. ಇನ್ನು ಈ ಪದ ಬಳಕೆ ಪ್ರತಿಯೊಂದು ಪದ ಬಳಕೆನೂ ಅದು ತಪ್ಪು ಆ್ಯಕ್ಚುಲಿ. ಎಲ್ಲಿಂದ ಶುರುವಾಯಿತು ಅಂತ ಡ್ರಗ್ ಅಡಿಕ್ಟ್ ಅಂತ ಹೇಳಿ ಶುರುವಾಗ್ತದೆ ಅಲ್ಲಿ ಸದನದಲ್ಲಿ, ಅಲ್ಲಿಂದ ಶುರುವಾಗ್ತದೆ.
ಹ್ಮ್ ಹ್ಮ್
ಇವ್ರು ಡ್ರಗ್ ಅಡಿಕ್ಟ್ ಹೇಳಿದ್ರೆ ಅದಕ್ಕೆ ನಿಮ್ಮ ಒಂದು ಮಾಡಿದ್ರೆ ನೀವು ಕೂಡ ಒಂದು ಆಕ್ಸಿಡೆಂಟ್ ಆಗಿದೆ, ನೀವು ಒಬ್ರು ಕೊಲೆಗಡುಕರು ಅಂತ ಅವ್ರು ಹೇಳಿ, ಅದಕ್ಕೆ ಈ ರೀತಿ ಪದ, ಆ ಪದ ನಾನು ಉಪಯೋಗಿಸ್ತಾ ಇರಲಿಲ್ಲ, ಈ ಪದ ಉಪಯೋಗಿಸ್ತೀರಿ ಅಂತ ಅವ್ರು ಹೇಳ್ತಾರೆ. 10 ಸಲ ಅಂತ ಹೇಳ್ತಾರೆ. ಬಟ್ ಇನ್ನು ವಿಡಿಯೋ ನೋಡುವಾಗ 10 ಸಲ ಕಾಣಲಿಲ್ಲ, 5 ಸಲ ಏನೋ ಇತ್ತು. ನಿಮ್ಮ ವಿಡಿಯೋದಲ್ಲಿ ಎಷ್ಟು ತೋರಿಸಿದ್ರೆ ಗೊತ್ತಿಲ್ಲ, ನಿಮ್ಮ ಟಿವಿಯಲ್ಲಿ ತೋರಿಸಿದ್ರೆ ಅಂತ ಹೇಳಿದ್ರು.
ಹ್ಮ್
ಹಾ ಬಂತು.
ಬಂತು ಬಂತು. ಹ್ಮ್
ಸೊ ಅದು ಪದ ಬಳಕೆ ಆಗಿದೆ ಇಲ್ವಾ ಅಂತ ಸಭಾಪತಿಯವರ ನನ್ನ ಗಮನಕ್ಕೆ ಬಂದಿಲ್ಲ, ಅದು ಮುಂದೆ ವಿಚಾರಿಸೋದು ಬಿಟ್ಬಿಟ್ರು. ಇವತ್ತು ಕೋರ್ಟಲ್ಲಿ ಇವರು ನಟರಾಜರಿಗೆ ಸೊ ಬಲವಾದ ಕಾರಣಗಳಿದ್ರೆ ಬೇಲ್ ಕೊಡ್ತಾ ಇರಲಿಲ್ಲ. ಸೊ ಸಾಧಾರಣ ಕಾರಣಗಳಿದ್ದ ಎಲ್ಲದಲ್ಲಿ ಕೂಡ ಬೇಲ್ ಸಿಗ್ತದೆ. ಸೊ ಅಂತ ಬಲವಾದ ಕಾರಣ ಪ್ರೂಫ್ ಸಿಕ್ಕಿಲ್ಲ. ಮತ್ತೆ ಮೇನ್ ರೀಸನ್ ಕೊಟ್ಟದ್ದು ನಾನು ನೋಡ್ತಾ ಇದ್ದೆ, ಆ ಚಾನೆಲ್ ಹಾಕ್ತಾ ಇದ್ದಾನೆ, ಯಾವುದೋ ಚಾನೆಲ್ ಅಬ್ಸರ್ವ್ ಮಾಡ್ತಾ ನೋಡ್ತಿದ್ದೆ ಎಂತಂದ್ರೆ ಇದು ಸದನದ ಒಳಗೆ ಆದ್ರಿಂದ ಇದ್ರ ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡೋದಲ್ಲ, ಸದನದಲ್ಲಿ ಇತ್ಯರ್ಥ ಬಗ್ಗೆ ಅದಕ್ಕೊಂದು ಸೀತಾ ಸೊರೇನ್ ಅಂತ ಒಂದು ಕೇಸು ಕೊಟ್ಟು ಮಾಡ್ತಾರೆ.
ಹೌದು.
ಜಾರ್ಖಂಡ್ ಸೀತಾ ಸೊರೇನ್ ವಿಷಯದಲ್ಲಿ ಈ ರೀತಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಉಂಟು.
ಹ್ಮ್
ಸೊ ಅದನ್ನೆಲ್ಲ ಕೋರ್ಟ್ ಮಾಡಿ ಬೇಲ್ ಕೊಟ್ಟಿದ್ದಾರೆ. ಇನ್ನು ಬೈಲ್ ಈ ಮಧ್ಯೆ ಮಡಿಕೆಯಲ್ಲಿ ಇವರು ಯಾರ್ಯಾಗ ಲೇಡಿ ಇವರು ಬೇಕಾದಷ್ಟು ಬೈತಾ ಇದ್ರು Lakshmi Hebbalkar ಸದನದೊಳಗೆ, ಅದೇನು ನಿನ್ನ ಅಮ್ಮ ಮಗ ಏನೆಲ್ಲ ಹೆಸರು ನಾವೆಲ್ಲ ಹೇಳಿಕೋಸು, ಇವರು ಬೈಬಾರ್ದು ತಪ್ಪು.
ಹ್ಮ್ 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 ಹ್ಮ್
ಯಾಕಂದ್ರೆ ಈಕೆ ಒಬ್ಬರು ಮಂತ್ರಿ ಅವರು ಅಂತ ಕೆಟ್ಟ ಆಯ್ತು, ಅವಮಾನ ಆಯ್ತು. ಆದ್ರೆ ಅದೇ ಆ ರೀತಿ ಇವ್ರು ಹೇಳಿದ್ರೆ ಮತ್ತೆ ಎಲ್ಲರೂ ಕೇಳ್ತಾ ಇತ್ತು, ಅವ್ರೇನು ಆಕ್ರೋಶಲ್ಲಿ ಹೇಳಿರ್ಬೋದು ಇದೆಲ್ಲ
ನಾವ್ ನಿನ್ನೆ ಚರ್ಚೆ ಮಾಡುವಾಗ ಅದಕ್ಕೆ ನಾನು ಪ್ರಶ್ನೆ ಮಾಡಿದೆ, ಘನತೆ ಅನ್ನೋದು ಮಹಿಳೆಗೆ ಸಪರೇಟ್ ಪುರುಷನಿಗೆ ಸಪರೇಟ್ ಅಂತ ಇರ್ಲಿತ್ತಾ?
ಎಲ್ಲ ಎಲ್ರಿಗೂ ಒಂದೇ.
ಘನತೆಗೆ ಧಕ್ಕೆ ಅನ್ನೋದು ಮಹಿಳೆಗೆ ಮಾತ್ರ ಹೆಚ್ಚು ಪುರುಷರಿಗೆ ಕಮ್ಮಿ ಅನ್ನೋದಾಗತ್ತಾ? ಅದ್ ಪ್ರತ್ಯೇಕ ಡಿಬೇಟ್ ಆಯ್ತು. ನಾನು ಬಿಜೆಪಿ ವಕ್ತಾರನ್ನ ಪ್ರಶ್ನೆ ಮಾಡ್ತೀನಿ. live ವಿಜುವಲ್ಸ್ ಅನ್ನ ಕೂಡ ಗಮನಿಸ್ತಿದ್ದೀರಿ. ಇದೀಗ ct ravi ಅವರು ಏನು ಬಿಜೆಪಿಯ ಇತರೆ ನಾಯಕರ ಜೊತೆಯಲ್ಲಿ ಬಹುಶಃ ಅದು ದಾವಣಗೆರೆ ಪಕ್ಷದ ಕಚೇರಿ ಇರಬಹುದೇನೋ ಬರ್ತಾ ಇದ್ದಾರೆ. ಇದರ ಜೊತೆಗೆ ನಾನು PCR request ಮಾಡ್ಕೊಳ್ತೀನಿ, ಬಿಜೆಪಿ ವಕ್ತಾರರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಮುಂಚೆ ಬಿಜೆಪಿಯ ಒಂದು ಟ್ವೀಟ್ ನ ಸ್ಕ್ರೀನ್ ಶಾಟ್ ಇದೆ, ಅದನ್ನ ಸಾಧ್ಯ ಆದ್ರೆ ಸ್ಕ್ರೀನ್ ಮೇಲೆ ತನ್ನಿ ಅರವಿಂದ್ ಅವರೇ, ನನ್ ಧ್ವನಿ ತಲುಪ್ತಾ ಇದ್ರೆ. ಬಿಜೆಪಿ ಅವರು ನಿನ್ನೆಯಿಂದ ಕೂಡ ಇದೆಲ್ಲ ಮತ್ತೊಂದು ct ravi ಅವರ ಬೆಂಬಲವಾಗಿ ನಾವು ನಿಲ್ತೀವಿ ಅಂತ ಇರೋ ಪೋಸ್ಟ್ ಒಂದು, ಹಾಗೆ ಅದಕ್ಕೊಂದು ವಿಡಿಯೋ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಇದು ct ravi ಅವರ ಬೆಂಬಲವಾಗಿ ನಿಲ್ತಾ ಇರೋದು ಯಾವ ವಿಚಾರಕ್ಕೆ ಚಂದ್ರಶೇಖರ್ ಅವರೇ? ಅವ್ರ ವಿರುದ್ಧ ಕೇಳೋಕ್ ಸಿಕ್ಕಿರೋ ಆ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ರು ಅನ್ನೋ ಆರೋಪಕ್ಕ, ಅಥವಾ ಕೇವಲ ಪೊಲೀಸರವರನ್ನು ಬಂಧಿಸಿರುವ ಆ ಕ್ರಮವನ್ನ ವಿರೋಧಿಸಿಯ?
ಎರಡಕ್ಕೂ ಒಂದ್ ಮೊದಲನೇದು ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಡೀರಿ.
ಸಮರ್ಥಿಸ್ಕೊಳ್ತಿದ್ದೀರಾ ct ravi ಅವರ ಮೇಲೆ ಆರೋಪನ?
ಕ್ವಶನ್ ಕೇಳಿದ್ಮೇಲೆ ಉತ್ತರ ಕೊಡಕ್ ಬಿಡಿ, ಮಧ್ಯೆ ಬಂದು ಮಾತಾಡಬೇಡಿ ನೀವು.
ಎರಡಕ್ಕೂ ಅಂದ್ರಲ್ಲ ಅದಕ್ಕೆ ಅನುಮಾನ. ಹೇಳಿ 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 ನೀವು. ನನ್ನ ಹಕ್ಕು ಪ್ರಶ್ನೆ ಕೇಳೋದ್ ಕೇಳಿದೀನಿ, ಉತ್ತರ ಕೊಡೋದು ನಿಮ್ ಜವಾಬ್ದಾರಿ.
ನೀವು ಪ್ರಶ್ನೆ ಕೇಳ್ಕೊಂಡಿದ್ ಬಿಡಿ, ಮತ್ತೆ ಉತ್ತರ ಕೇಳಕ್ ಬಿಡ್ತೀರಾ?
ಹೇಳಿ, ಉತ್ತರ ಕೊಡೋದು ನಿಮ್ ಜವಾಬ್ದಾರಿ.
ಮತ್ತೆ ಸಮಾಧಾನ ಮಾಡ್ಕೊಳ್ಳಿ ಪ್ಲೀಸ್, ಕೈ ಮುಗಿತು ಸುಮ್ಮನೆ ಕೂತ್ಕೊಳ್ರಿ ಒಂದ್ ನಿಮಿಷ.
ಹೇಳಿ. ನನ್ ಪ್ರಶ್ನೆ ಕೇಳಿಸ್ಕೊಂಡ್ರೆ ಕೋಪನ? ಕೈ ಮುಗಿಯೋದೇ ಬೇಡ ಸರ್, ಉತ್ತರ ಕೊಡಿ. ct ravi ಅವರ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಿದ್ದೀರಾ?
ದಯಮಾಡಿ ಮಧ್ಯದಲ್ಲಿ ಮಾತಾಡ್ಬೇಡಿ ನನಗೆ. ನನಗೆ ಓಪನಿಂಗ್ ಸ್ಟೇಟ್ಮೆಂಟ್ ಅಲ್ಲಿ ಅವರಿಬ್ಬರು ಮಾತಾಡ್ಬೇಕಾದ್ರೆ ಹೆಂಗೆ ನೀವು ಸಮಾಧಾನವಾಗಿದ್ರು ಅದೇ ತರ ಇದೆ ನೀವು.
ಹೇಳಿ. ನಾನು ಇಂಟ್ರಪ್ಟ್ ಮಾಡ್ದೆ ಅವ್ರಿಗೂನು, ನಾನು ಅವ್ರಿಗೂ ಇಂಟ್ರಪ್ಟ್ ಮಾಡ್ದೆ. ಹೇಳಿ, ಮಾತಾಡಿ.
ಮೊದಲನೇದು ನೋಡಿ, ಹಿಂದಿನ ಕಾಲದಲ್ಲಿ ನಾವು ಮೈಥಾಲಜಿ ಓದ್ತಾ ಇದ್ವಿ, ರಾಕ್ಷಸರ ರಾಜ್ಯಾಡಳಿತ ಹೆಂಗಿರ್ತಿತ್ತು ಅಂತೇಳಿ.
ಹ್ಮ್
ಅದಾದ್ಮೇಲೆ ಎಮರ್ಜೆನ್ಸಿ ಒಳಗಡೆ ಅದೇ ರಾಕ್ಷಸ ಆಡಳಿತ ನೋಡಿದ್ವಿ, ಹೇಳೋರು ಇಲ್ದಂಗೆ ಕೇಳೋರು ಇಲ್ದಂಗೆ ಯಾರನ್ನ ಬೇಕಾದ್ರೂ ಅರೆಸ್ಟ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಅರೆಸ್ಟ್ ಮಾಡೋದು. ಅದೇ ರೀತಿಯ ರಾಕ್ಷಸ ಸರ್ಕಾರ ಇವತ್ತೇನಾದ್ರು ಇದ್ರೆ ಅದು ಕರ್ನಾಟಕದಲ್ಲಿರ್ತಕ್ಕಂತಹ ಈ ಕಾಂಗ್ರೆಸ್ ಸರ್ಕಾರ. ಒಂದು ಯಾವ ಪ್ರೊಸೀಜರ್ ಅನ್ನ ಫಾಲೋ ಮಾಡಿಲ್ಲ, ಯಾವ ಪ್ರೊಸೀಜರ್ ಅನ್ನ ಫಾಲೋ ಮಾಡಿಲ್ಲ ನೋಡಿ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಗಳಿದೆ, ಇವನ್ ಪೊಲೀಸ್ಗೂ ಬಂದಿದೆ ಯಾವ್ಯಾವ ಟೈಮಲ್ಲಿ ಯಾರು ಅರೆಸ್ಟ್ ಮಾಡಬೇಕು ಅಂತೇಳಿ.
ಹ್ಮ್
7 ವರ್ಷದ ಒಳಗಡೆ ಇರ್ತಕ್ಕಂಥ ಅಫೆನ್ಸ್ಗಳಿದೆ ಮಾಡೋ ಹಾಗೆ ಇಲ್ಲ. 3 ವರ್ಷದ ಒಳಗಡೆ ಇದ್ರೂ ಅದಕ್ಕೂ ಕೇಳಬೇಕು, ಏನು ಅವ್ರಿಗೆ ಏನು ನೋಟಿಸ್ ಕೊಡಬೇಕು, ಅದಾದ್ಮೇಲೆ ಕಾರಣ ಇದ್ರೆ ಮಾತ್ರ ಕೇಳಬೇಕು. ಇದ್ರಲ್ಲಿ ಹಾಕಿರೋ ಸೆಕ್ಷನ್ಗಳಲ್ಲಿ ಸೆಕ್ಷನ್ 75 ಮತ್ತು 78 ಏನ್ ನಮ್ಮ BNSS ಹೇಳುತ್ತೆ, ಹಿಂದೆ ಅದು 354A ಮತ್ತೆ 509 ಅಂತಿತ್ತು. 3 ವರ್ಷಕ್ಕಿಂತ ಒಳಗಡೆ ಬರ್ತಿರ್ತಕ್ಕಂಥ ಅಫೆನ್ಸ್ಗಳು, 1 ವರ್ಷಕ್ಕೆ ಬರ್ತಿರ್ತಕ್ಕಂಥ ಅಫೆನ್ಸ್ಗಳು ನೋಟಿಸ್ ಕೊಟ್ಟಿಲ್ಲ, ಅದಾದ್ಮೇಲೆ ಅರೆಸ್ಟ್ ಮಾಡಿದ್ಮೇಲೆ ಗ್ರೌಂಡ್ಸ್ಗಳನ್ನ ಹೇಳಿಲ್ಲ, ಅದಾದ್ಮೇಲೆ ಕರ್ಕೊಂಡೋಗಿ ಏನು ಇದನ್ನ ಮೆಡಿಕಲ್ ಪ್ರೊಸೀಜರ್ ಮಾಡ್ತಿಲ್ಲ.
ಹ್ಮ್
ಇದನ್ನ ಇವತ್ತು ಹೈಕೋರ್ಟ್ ತಪರಾಕಿ ಹೊಡೆದಿರೋದು, ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ. ಈ ರೀತಿ ಏನಾದ್ರೂ ಬಂಧನ ಆದ್ರೆ ತತ್ಕ್ಷಣ ರಿಲೀಸ್ ಮಾಡಬೇಕು ಅಂತೇಳಿ ಇವತ್ತು ಏನು ಹೈಕೋರ್ಟ್ ಕೊಟ್ಟಿದೆಯಲ್ಲ ತತ್ಕ್ಷಣ ರಿಲೀಸು, ಅದು ಸುಪ್ರೀಂ ಕೋರ್ಟ್ನ ಆದೇಶದ ಪಾಲನೆ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದು ಮೊದಲನೇದು. ಎರಡನೇದು, ನನ್ನ ವಿಚಾರದಲ್ಲಿ ಒಬ್ಬೊಬ್ಬರ ಬಂದ್ಬಿಟ್ಟು ಒಬ್ಬೊಬ್ಬ ಮಂತ್ರಿ ಒಬ್ಬೊಬ್ಬರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ರು. ಏನು ಆಚೆ ಕಡೆಗೆ, ಸದನದ ಆಚೆ ಕಡೆಗೆ ಆಗಿರೋದು ಇದು, ಅದಕ್ಕೋಸ್ಕರ ಇದು ಬಂಧನ ಮಾಡ್ತಿರೋದು ಅಂತೇಳಿ. ಸದನದ ಆಚೆ ಇದ್ರೆ ಸದನದ ಒಳಗಡೆಗೆ ಹೋಗಿ ನೀವು ಯಾವ್ದು ಮಹಜರ್ ಮಾಡ್ತೀವಿ ಅಂತ ಯಾಕೆ ಒಂದು ಪೊಲೀಸವರು?
ಪರ್ಮಿಷನ್ ಕೊಟ್ಟಿಲ್ಲ ಯಾರು ಇವ್ರು ಸ್ಪೀಕರ್ ಅವರು. ಏನಕ್ಕೆ ಸದನದ ಒಳಗಡೆಗೆ? ಅದ್ರ ಅರ್ಥ ಏನು? ಸದನದ ಒಳಗಡೆ ನಡೆದಿರೋದು. ಮತ್ತಿನ್ನೊಂದು, ಹೊರಟ್ಟಿಯವರು ಸುಮಾರು 4.5 ದಶಕದ ಕಳಂಕರಹಿತ ಜೀವನ ಮಾಡಿರ್ತಕ್ಕಂಥವ್ರು, ಒಂದು ಕಪ್ಪು ಚುಕ್ಕೆ ಇಲ್ಲ, ಅವ್ರು ಸುಳ್ಳು ಹೇಳ್ತಾರ. ಅವ್ರು ಹೇಳಿದ್ರು ಈ ತರ ಯಾವ್ದು ರೆಕಾರ್ಡ್ ಆಗಿಲ್ಲ, ಆಡಿಯೋ ಇಲ್ಲ, ಈ ರೀತಿ ಆಗಿದ್ದಿದ್ರೆ. ಮತ್ತೆ ಇನ್ನೊಂದು ನೋಡಿ, 1989 ಮಾರ್ಚ್ 25ರಲ್ಲಿ ಜಯಲಲಿತಾ ಮೇಲೆ ಸೀರೆ ಎಳಿತಕ್ಕಂಥ ಘಟನೆ ನಡೆಯುತ್ತೆ. ಏನು ಚೆನ್ನೈ ವಿಧಾನಸಭೆ ಒಳಗಡೆಗೆ, ತಮಿಳುನಾಡು ವಿಧಾನಸಭೆ ಒಳಗಡೆಗೆ ಒಳಗಡೆ ನಡೆದಿತ್ತು. ಅಟೆಂಪ್ಟ್ ಟು ರೇಪ್ ಆದ್ರೂ ಕೂಡ ಪೊಲೀಸ್ ಕಂಪ್ಲೇಂಟ್ ತಗೊಳಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅಕಸ್ಮಾತ್ ಕೊಟ್ಟರೆ ಸ್ಪೀಕರ್ ಕಂಪ್ಲೇಂಟ್ ಕೊಡಬೇಕು.
ಸರಿ.
ಇಲ್ಲೇನಾಗಿತ್ತು ಅಂತ ಹೇಳಿದ್ರೆ ಇಲ್ಲಿ ಸ್ಪೀಕರ್ ಕಂಪ್ಲೇಂಟ್ ಇಲ್ಲ, ಸದನದ ಒಳಗಡೆ ನಡೆಯೋದು, ಪೊಲೀಸ್ಗೆ ಯಾವುದೇ ಹಕ್ಕಿಲ್ಲ. It is the jurisdiction of the chairman, he was the custodian. ಮಾರ್ಷಲ್ಗಳು ಬಿಟ್ಟು ಬೇರೆ ಒಳಗಡೆ ಬರಕಿಲ್ಲ, ಎಲ್ಲವನ್ನ ಉಲ್ಲಂಘನೆ ಮಾಡಿ ಆಚೆ ಕಡೆ ಹೋಗಿದ್ದಾರೆ. ಮೊದಲನೇದು.
ಓಕೆ.
ಎರಡನೇದು, ಏನಾಗಿರ್ತಕ್ಕಂಥ ಆಡಿಯೋಗಳಿತ್ತು, ಆ ಆಡಿಯೋಗಳು ಎಷ್ಟು ಗಲಾಟೆ ಒಳಗಡೆ ಕೇಳಿಸ್ತಾ ಇತ್ತು. ಅವ್ರು ct ravi ಹೇಳ್ತಾ ಇದ್ರೆ ಫ್ರಸ್ಟ್ರೇಟ್ ಅಂತ ಹೇಳಿದ್ರಿ, ಅಕ್ಷರ ಜ್ಞಾನ ಸಾಮಾನ್ಯ ಜ್ಞಾನ ಇಲ್ದಿದ್ದವ್ರಿಗೆ ಏನೇನ್ ಬೇಕಾದ್ರೂ ಕೇಳ್ತಿರ್ಬೋದು. ಅದನ್ನ ಅವ್ರ ದುರದೃಷ್ಟ ಸಂಗತಿ ಏನಂತ ಹೇಳಿದ್ರೆ, ಸ್ಪೀಕರ್ ಅವರು 45 ವರ್ಷದ ಕಳಂಕರಹಿತ ಜೀವನ ಇರ್ತಕ್ಕಂಥ ಸ್ಪೀಕರ್ ಹೇಳ್ತಾ ಇದ್ದಾರೆ ಈ ತರ ಆಡಿಯೋ ಇಲ್ಲ ಅಂತೇಳಿ. ಸರ್ಕಾರ ಅದನ್ನ FSL
ಹಾ ಹಾ
chairman
report ಕಳಿಸಿದೆ, ರಿಪೋರ್ಟ್ ವರದಿ ಇನ್ನೂ ಬಂದಿಲ್ಲ.
ಹಾ.
ಆದ್ರೆ ಕೆಲವು ಮೀಡಿಯಾಗಳು ಸಂವೇದನೆ ಬಿಟ್ಟು ಆ ವಿಡಿಯೋ ಪ್ರಸಾರ ಮಾಡ್ತಿಲ್ಲ. ಧಿಕ್ಕಾರ ಇಲ್ಲಿ ಇಂಥ ಮೀಡಿಯಾಗಳಿಗೆ.
ಸಂವೇದನೆ ಏನ್ ಸರ್?
ಹೌದ್ರಿ, FSL report ಬಂದಿದ್ಯಾ?
ಕಲಾಪದಲ್ಲಿರೋ ವಿಡಿಯೋವನ್ನ ಪ್ರಸಾರ ಮಾಡೋದನ್ನ ಸಂವೇದನೆ ಪ್ರಶ್ನೆನಾ?
FSL report ಬಂದಿದ್ಯಾ?
ನಾವು ಒಂದ್ ನಿಮಿಷ ಚಂದ್ರಶೇಖರ್ ಅವರೇ, ಇಷ್ಟೊತ್ತು ಮಾತನಾಡ್ಲಿಕ್ ಬಿಟ್ವಿ, ಇಷ್ಟೊತ್ತು ಮಾತನಾಡ್ಲಿಕ್ ಬಿಟ್ವಿ, ಕೇಳಿಸ್ಕೊಳ್ಬೇಕು, ತಾಳ್ಮೆಯಿಂದ ಕೇಳಿಸ್ಕೊಳ್ಬೇಕು.
FSL report ಬಂದಿದ್ಯಾ? ಮಾತಾಡೋದಲ್ಲ, ಒಂದು ಮೀಡಿಯಾಗಳಿಗೂ ಕೂಡ ಸಂವೇದನೆ ಇರಬೇಕು. ಹಾ,
ನಾವು ಪ್ರಸಾರ ಮಾಡುವಾಗ ಕೇಳಿಸ್ಕೊಳ್ಬೇಕು, ತಾಳ್ಮೆ ತಾಳ್ಮೆ, ನೀವು ಕೇಳಿಸ್ಕೊಳ್ಬೇಕು.
ಹಾಗಾದ್ರೆ FSL report ಹಾಕಿತ್ತ ಅದು? ಹಾಗ ಆಯ್ತು, ನಾಳೆ FSL ತಪ್ಪು ಅಂತ ಬಂದ್ರೆ ಅವಾಗ ಏನ್ ಮಾಡ್ತೀರಾ?
ನೀವು ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ಬಿಜೆಪಿ ನಾಯಕರ ಸಂಯಮದ ಬಗ್ಗೆ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ.
ಅವ್ರಿಗೆ ಆಗಿರೋ ರೆಪ್ಯುಟೇಷನ್ಗೆ ನೀವು ಬೆಲೆ ಕಟ್ಕೊಡ್ತೀರಾ? ನಿಮಗೆ ಸಂವೇದನೆ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇರೋದು.
ಕೇಳಿಸ್ಕೊಳ್ಳಿ, ಸಂಯಮದ ಬಗ್ಗೆ ನಾನು ಪ್ರಶ್ನೆ ಮಾಡ್ತಿದ್ದೀನಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
FSL report ಬರಕ್ ಮುಂಚೆ ನೀವು ಹೆಂಗ್ರೆ ಮಾಡಿದ್ರಿ ಅದನ್ನ?
ನಾವ್ ಏನ್ ಪ್ರಸಾರ ಮಾಡಿದ್ವಿ?
ಏನಂತ ಪ್ರಸಾರ ಮಾಡಿದ್ರಿ?
ಏನ್ ಪ್ರಸಾರ ನೀವ್ ಹೇಳಿ, ಏನ್ ಪ್ರಸಾರ ಮಾಡಿದ್ವಿ?
ಪ್ರಸಾರ ಮಾಡಿದ್ ಯಾಕೆ ಪ್ರಸಾರ ಮಾಡಿದ್ರಿ?
ಏನ್ ಪ್ರಸಾರ ಮಾಡಿದ್ವಿ? ಏನ್ ಪ್ರಸಾರ ಮಾಡಿದ್ವಿ?
FSL report ಬಂದಿತ್ತಾ?
ಏನ್ ಮಾಡಿದ್ವಿ ಚಂದ್ರಶೇಖರ್ ಅವರೇ?
ಅದು ಜುಲೈನಾ?
ಏನ್ ಪ್ರಸಾರ ಮಾಡಿದ್ವಿ?
ಸ್ಪೀಕರ್ ಅವ್ರು ಹೇಳಿದ್ರು, ಸ್ಪೀಕರ್ ಹೇಳ್ತಾ ಇದ್ರೆ ಆಡಿಯೋ ರಿಪೋರ್ಟ್ ಇಲ್ಲ ಅಂತೇಳಿ.
ಏನ್ ಪ್ರಸಾರ ಮಾಡಿದ್ವಿ ಚಂದ್ರಶೇಖರ್ ಅವರೇ?
ರೆಕಾರ್ಡಿಂಗ್ ಪ್ರಸಾರ ಮಾಡಿದ್ವಲ್ಲ,
ct ravi ಅವರ ಮಾತನ್ನ ಯಥಾವತ್ತಾಗಿ ಪ್ರಸಾರ ಮಾಡಿ, ಇದರಲ್ಲಿ ಕೇಳಿ ಬರ್ತಾ ಇರುವ ಪದ ಇದು ಹೌದೋ ಅಲ್ಲೋ ಅಂತ ಹೇಳಿ ವೀಕ್ಷಕರಿಗೆ ಬಿಟ್ವಿ. ನಾವೆಲ್ಲೂ ಜಡ್ಜ್ಮೆಂಟ್ ಕೊಟ್ಟಿಲ್ಲ.
ವೀಕ್ಷಕರು ಬಿಡೋದಲ್ಲ, ಅಲ್ಲ ರೀ, ಸ್ಪೀಕರ್ ಹೇಳಿದ್ದಾರೆ ಆಡಿಯೋ ಸುಳ್ಳು ಅಂತ ಹೇಳಿ.
ನೀವ್ ಯಾಕೆ ಅಲ್ಲಿ
ಆಡಿಯೋ ಇಲ್ಲ ಅಂತ ಸ್ಪೀಕರ್ ಹೇಳಿದ್ದಾರೆ.
ಕಲಾಪದಲ್ಲಾಗಿರೋದು why are you misleading?
FSL report ಬಂದಿಲ್ಲ, FSL report ಬಂದಿದ್ಯಾ?
ನೀವ್ ಯಾಕೆ misleading? ನೀವ್ ಎಲ್ ಮಿಸ್ಕಮ್ಯುನಿಕೇಶನ್ ಮಾಡ್ಕೊಂಡು ವೀಕ್ಷಕರನ್ನ ಯಾಕೆ ಮಿಸ್ಲೀಡ್ ಮಾಡ್ತಿದ್ದೀರಿ ಚಂದ್ರಶೇಖರ್ ಅವರೇ?
ಹಾಗಾಗಿ ನೋಡಿ, ಯಾವತ್ತೂ ಅಷ್ಟೇನೆ TRP ಹಿಂದೆ ಹೋಗೋದಕ್ಕಿಂತ ಸಂವೇದನೆ ಹಿಂದೆ ಹೋಗಿ ಯಾವತ್ತೂ ಏನಾದ್ರೂ ಜೀವನ ಹಾಳಾಗೋಗೋದು ಒಬ್ಬ ವ್ಯಕ್ತಿದು.
ಮತ್ತೊಂದು ಅಂಶ, ನೀವು ಸಭಾಪತಿಗಳ ವಿಚಾರ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ.
ಹಾ, ನೀವು ಸಭಾಪತಿಗಳಿಗಿಂತ ದೊಡ್ಡವರ ನೀವು?
ಮೊದ್ಲು ನೀವು ಪ್ರಶ್ನೆ ಕೇಳಿಸ್ಕೊಳ್ಳೋ ಸಮಾಧಾನ ಕಲ್ತ್ಕೊಳ್ಳಿ.
ಜೀವನ ಹಾಳಾಗೋದು ವ್ಯಕ್ತಿಗಳ್ರಿ.
ಪ್ರಶ್ನೆ ಕೇಳಿಸ್ಕೊಳ್ಬೇಕು ಚಂದ್ರಶೇಖರ್ ಅವರೇ. ನಾವು ಪ್ರಸಾರ ಮಾಡಿರೋದು ಅಲ್ಲಿ ಯಾವ ಆಡಿಯೋ ವಿಡಿಯೋ ನಮಗ್ ಲಭ್ಯವಾಯ್ತು ಅದಷ್ಟನ್ನ ಬಿಟ್ರೆ ನಾನ್ ಕಾರ್ಯಕ್ರಮದ ಪ್ರಾರಂಭದಲ್ಲೂ ಹೇಳ್ದೆ, ತಾಳ್ಮೆ ಇಲ್ಲ, ಬಿಜೆಪಿ ವಕ್ತಾರರಿಗೆ ತಾಳ್ಮೆ ಇಲ್ಲ, ಬಿಜೆಪಿ ವಕ್ತಾರರಿಗೆ ಕೇಳಿಸ್ಕೊಳ್ಳೋ ಸಹನೆ ಇಲ್ಲ, ಸಂಯಮ ಶಿಸ್ತಿನ ಪಕ್ಷದ ವಕ್ತಾರರಿಗೆ ಕೇಳಿಸ್ಕೊಳ್ಳೋ ತಾಳ್ಮೆ ಇಲ್ಲ, ಕೇಳಿಸ್ಕೊಳ್ಳೋ ತಾಳ್ಮೆ ಇಲ್ಲ.
ನಿಮಗೆ ಲಭ್ಯ ಆಗಿರೋದು ಮಾರ್ಫುಡ್ ವಿಡಿಯೋ ರೀ, ನಿಮಗೆ ಲಭ್ಯ ಆಗಿರೋದು ಮಾರ್ಫುಡ್ ವಿಡಿಯೋ. ಅದ್ ಮಾರ್ಫುಡ್ ಇಲ್ಲ ಅಂತೇಳಿ FSL report ಕೊಡ್ಬೇಕು. ರಿಪೋರ್ಟ್ ಕೊಟ್ಟಿದ್ಯಾ? ಸಂವೇದನೆ ಇಲ್ವಲ್ಲ ನಿಮ್ಗೆ? ಸಂವೇದನೆ ನಿಮ್ಗಿಲ್ಲ.
ಅಲ್ಲ,
ಮೈಕ್ ಅನ್ನ ಮ್ಯೂಟ್ ಮಾಡಿಸುವ
ಅದು ಮಾರ್ಫುಡ್ ವಿಡಿಯೋ, ಅದು
ಒರಿಜಿನಲ್ ವಿಡಿಯೋ ರೀ
ಅನಿವಾರ್ಯತೆಗೆ
ಮಾರ್ಫುಡ್ ಆಡಿಯೋ.
ಅವೆಲ್ಲ.
ತರ್ತಿದ್ದಾರೆ, ಮೈಕ್ ಮ್ಯೂಟ್ ಮಾಡಿಸುವ ಅನಿವಾರ್ಯತೆಗೆ ತರ್ತಿದ್ದಾರೆ.
ಅವು ಚಾನಲ್ ಅವರೇ ಮಾರ್ಫ್ ಮಾಡ್ಬಿಟ್ರ, ಚಾನಲ್ ಅವರ ವಿಡಿಯೋ ಒರಿಜಿನಲ್ ವಿಡಿಯೋಗಳವು.